ಹಾಯ್ ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನದಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಗಣೇಶ ಹಬ್ಬ. ಇವತ್ತು ಫುಲ್ ಏನಾಗುತ್ತೆ ನಿಮ್ ಜೊತೆ ಹಂಚ್ಕೋತೀನಿ, ಬನ್ನಿ. ಹಾಯ್ ಫ್ರೆಂಡ್ಸ್, ಯಾರು ನಮ್ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಯಾರ್ಯಾರಿಗೆ ಇಷ್ಟ ಆದಲ್ಲಿ.
ಪೂಜೆ ಮಾಡಿ ಮಾಡ್ತಾ ganesha ಕುಂದಿರ್ಸಿದಾರೆ, ಅಲ್ಲಿಗೆ ಹೋಗ್ತಾ ಇದೀವಿ. ಹೌದು.
ಹಾಯ್ ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನದಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಗಣೇಶ ಹಬ್ಬ. ಇವತ್ತು ಫುಲ್ ಏನಾಗುತ್ತೆ ನಿಮ್ ಜೊತೆ ಹಂಚ್ಕೋತೀನಿ, ಬನ್ನಿ. ನೋಡಿ, ದೋಸೆ ಮಾಡ್ತಾ ಇದ್ದೀನಿ ಇವಾಗ. ಇದು ಇವತ್ತೇ ಅರ್ಧ ಇವಾಗ ನೋಡಿ, ಗಣೇಶ ಹಬ್ಬಕ್ ರಜೆ ಕೊಟ್ಟಿದ್ದಾರೆ. ಓದ್ಕಂದ್ರ ಓದ್ಕಲ್ದು ಬರೇ ಫೋನ್ ನೋಡ್ಕೊಂಡ್ ಕುಂತಿದ್ದಾರೆ. ಹೋಮ್ ವರ್ಕ್ ಇಲ್ಲ ಏನಿಲ್ಲ, ನಿನ್ನೆಯಿಂದಾನೇ ರಜೆ ಕೊಟ್ಟಿದ್ದಾರೆ. ಹಬ್ಬ ಇರೋದು ಇವತ್ತು. ಎಷ್ಟೊಂದ್ ಕೆಲ್ಸ ಇದೆ ಇನ್ನು. ಮನೆ ಒರೆಸ್ಬೇಕು, ಪಾತ್ರೆ ತೊಳಿಬೇಕು, ಕಿಚನ್ ಕಟ್ಟಿ ಕ್ಲೀನ್ ಮಾಡ್ಬೇಕು, ಪೂಜೆ ಮಾಡ್ಬೇಕಿನ್ನು. ಇಷ್ಟೊಂದ್ ಕೆಲ್ಸ ಇದೆ ನೋಡಿ. ಆಗಿದೆ ದೋಸೆ ಸಾಕಂತ ಅವ್ರಿಗೆ. ಆಫ್ ಮಾಡೋಣ. ನಾನು ನಿನ್ನೆ ಹಲ್ಲು ಕೀಳ್ಸ್ಕೊಂಡ್ ಬಂದಿದ್ನಲ್ವಾ, ನೋಡಿ ಇನ್ನು ಊದ್ಕೊಂಡಿದೆ, ಸಿಕ್ಕಾಪಟ್ಟೆ ನೋವಿದೆ. ಡಾಕ್ಟರ್ ಇನ್ನು ಗಟ್ಟಿ ಪದಾರ್ಥ ತಿನ್ಬೇಡಿ ಅಂದಿದ್ದಾರೆ. ಅದಕ್ಕೆ ನಾನ್ ಸುಮ್ನೆ ಸ್ಮೂತ್ ಆಗಿ ದೋಸೆ, ಆ ಇಡ್ಲಿ ಈ ತರ ತಿಂತಾ ಇದ್ದೀನಿ. ಮತ್ತೆ ಒಂದೇ ಸೈಡ್ ಜಿಗಿಬೇಕಂತೆ, ಈ ಸೈಡ್ ಬೇಡ. ಮೂರ್ ದಿನವರೆಗೂ ಏನು ಬೇಡ ಅಂದಿದ್ದಾರೆ. ನೋಡ್ಬೇಕು. ನೋಡಿ ಊದ್ಕೊಂಡಿದೆ,
Oh my God.
ಈ ಕಡೆ ಇಲ್ಲ. ಬನ್ನಿ ಇವಾಗ ನಮ್ ವಿವೇಕ ತಿನ್ನಂದ್ರೆ ತಿನ್ನಲ್ಲ, ತಿನ್ಸ್ಬೇಕಂತೆ ಅವನ್ಗೆ. ಇಷ್ಟೊಂದ್ ಕೆಲ್ಸ ಇದೆ ನೋಡಿ. ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ಆದ್ರೆ ಅಷ್ಟು. ಪಾತ್ರೆ ಮುಗ್ಸ್ಕೊಂಡು ಮನೆ ಒರೆಸಿದ್ರೆ ಸಾಕು. ಏ ಬರ್ರಿ, ಊಟ ತಿನ್ ಬರ್ರಿ.
ऐसे तो नहीं होता है।
ಏ ಉಣಪ್ಪ, ಏ ನಿಂಗ ಹಾಕೊಡ್ತೀನಿ ಬಾ. ಏನ್ ಮಾಡತ್ತ ಅಲ್ಲಿ ನಿಂತ?
ಏನಿಲ್ಲ.
ಕಡ್ಲಿ ಚಟ್ನಿ ಮಾಡಿದ್ವಿ ಫ್ರೆಂಡ್ಸ್, ಟೊಮೊಟೊ ಹಾಕ್ಬಿಟ್ಟು. ಡೈಲಿ ಕೊಬ್ಬರಿ ಚಟ್ನಿ ಅದು ಬೇಜಾರಾಗಿತ್ತು, ಅದಕ್ಕೆ. ತಗೋ.
ಮೂರು ದೋಸೆ.
ಹ್ಮ್, ಮೂರ್ ದೋಸೆ ತಿನ್. ಇವ್ರದೊಳೆ ಗೋಳ್ ಮನೇಲಿದ್ರೆ ತಿನ್ಸು ಉಣ್ಸು, ಸ್ಕೂಲಿಗೆ ಹೋದ್ರೆ ತಾನೇ ತಿನ್ಕೊಂಡ್ ಬರ್ತಾರೆ. ಮನೇಲಿದ್ರೆ ಇವ್ರದು ಇದೇ ಕೆಲ್ಸ, ಉಣ್ಸೋದು ತಿನ್ಸೋದು, ಅದನ್ ಬೇಕ್ ಇದನ್ ಬೇಕಂತ ಕೇಳಿದ್ ಮಾಡ್ಕೊಡೋದು. ಫ್ರೆಂಡ್ಸ್ ಆಯ್ತು, ಅವ್ರದ್ದು ಊಟ ಆಗೋಯ್ತು. ಬನ್ನಿ ಇವಾಗ ನೆಕ್ಸ್ಟ್ ಏನ್ ಕೆಲ್ಸ ಇದೆ ಮಾಡೋಣ. ಇವಾಗ ಸ್ಟಾರ್ಟಿಂಗ್ ಏನಂದ್ರೆ ಫಸ್ಟ್ ಪಾತ್ರೆ ತೊಳ್ಕೊಂಡ್ ಬಿಡೋಣ. ಪಾತ್ರೆ ತೊಳೆದ್ರೆ ಸ್ವಲ್ಪ ಮನೆ ಎಲ್ಲ ನೀಟ್ ಅನ್ಸುತ್ತೆ, ಇಲ್ಲಾಂದ್ರೆ ಇಲ್ಲ. ಫಸ್ಟ್ ಇದನ್ ಕಂಪ್ಲೀಟ್ ಮಾಡ್ಬಿಡೋಣ. ಇನ್ನೊಂದ್ ಏನ್ ಫ್ರೆಂಡ್ಸ್, ಅಲ್ಲಿ ತೆಗ್ಸ್ಕೊಂಡ್ ಬಂದಿವಲ್ಲ, ಟೀ ಕುಡಿಯಂಗಿಲ್ಲ. ನನ್ಗೆ ಟೀ ಕುಡ್ದಿಲ್ಲ ನಿನ್ನೆಯಿಂದ, ಏನೋ ಮಿಸ್ ಮಾಡ್ಕೊಂಡಂಗ ಅನಿಸ್ತಾ ಇದೆ. ಇಷ್ಟೊತ್ತಿಗೆ ಟೀ ಬೇಕಾಗಿರ್ತಿತ್ತು. ಯಾವಾಗಂದ್ರೆ ಅವಾಗ ಟೀ ಮಾಡ್ಕೊಂಡ್ ಕುಡಿಯೋದ್ ನಾನು. ಚಿಕ್ಕದ್ ಕಿಚನ್, ಏನು ಮಾಡಕ್ಕಾಗಲ್ಲ. ಸ್ವಲ್ಪ ಇದ್ರುನು ಪಾತ್ರೆ ಜಾಸ್ತಿ ಅನ್ನಂಗ್ ಕಾಣ್ಸುತ್ತೆ.
ನೋಡಿ ಪಾತ್ರೆ ಎಲ್ಲ ಆಗಿದೆ. ಸ್ವಲ್ಪ ಇದು ಗ್ಯಾಸ್ ಕಟ್ಟಿ ಒರೆಸ್ಕೋಣ ಅಷ್ಟೇ. ಇನ್ನೆಲ್ಲ ಮುಗೀತು. ಪಾತ್ರೆ ಪಾತ್ರೆ ಒಂದ್ ಖಾಲಿ ಆಗ್ಬಿಟ್ರೆ ದೊಡ್ಡ ಕೆಲ್ಸ ಆದಂಗೆ. ಕೈ ತಿರುಗಲೆ
ಹೋರಿ ಹೋಮ್ವರ್ಕ್ ಮಾಡಾರೆ. ಹೋಗ್ ಸ್ವಲ್ಪ ಮುಗಿಸೋದು ಅದಿಷ್ಟು. ಮತ್ತೆ ಸಾಯಂಕಾಲ ಆಗಲ್ಲ ಅಲ್ಲಿ ಗಣೇಶ ಎಲ್ಲ ಕೂಡಿಸ್ರೆ. ಹಾ, ಇವಾಗ ಮುಗಿಸ್ರಿ. ಒಳ್ಳೆ ತಿಂತ ನೋಡಿ ಇವಾಗ.
ಬೆಳಗ್ಗೆನೆ ಒರೆಸ್ಕೊಂಡಿದ್ದೀನಿ, ಅದಕ್ಕೆ ಸುಮ್ನೆ ಲೈಟ್ ಆಗಿ ಒರೆಸ್ತಾ ಇದ್ದೀನಿ. ಸ್ವಲ್ಪ ನೀರೆಲ್ಲ ಜಾನ್ಕೊಳ್ಳಿ, ಆಮೇಲೆ ಅಲ್ಲೆಲ್ಲ ನೀಟಾಗಿ ಸೆಟ್ ಮಾಡ್ಬೇಕು. ಹಂಗೆ ಹಾಕಿದ್ರೆ ಕೆಳಗೆಲ್ಲ ನೀರ್ ಸೋರುತ್ತೆ, ಅದಕ್ಕೆ ಎಷ್ಟೊಂದು ಕೆಲ್ಸ ಕೆಲ್ಸ ಮಾಡಿದೇ ಮಾಡ್ಬೇಕು ಕೆಲ್ಸ. ಅಲ್ಲಿಂದ ಎಕ್ಸ್ರೇ ನೋಡಿ, ಹಾಸ್ಪಿಟ್ಲಿಗೆ ಹೋಗಿದ್ವಲ್ಲ, ಎಕ್ಸ್ರೇ ಮಾಡಿದ್ದಾರೆ. ಎಷ್ಟ್ ಚಿಕ್ಕದಾಗಿದೆ, ಏನು ಕಾಣಿಸೋದೇ ಇಲ್ಲ.
Oh my god.
ಇದ್ರೆಲ್ಲ ಇಡೋಣ, ಈ ಬ್ಯಾಗಲ್ಲಿ ಹಾಕಿಟ್ಬಿಟ್ರೆ ನೆನ್ಪಿರುತ್ತೆ. ಆಮೇಲೆ ನೆಕ್ಸ್ಟ್ ಟೈಮ್ ಹಾಸ್ಪಿಟ್ಲಿಗೆ ಹೋಗೋಗಿ. ನೋಡಿ ಆಗಿದೆ ಎಲ್ಲ ಕೆಲಸ. ಇವಾಗ ಮನೆ ಒರೆಸಿ ಪಾತ್ರೆ ತೊಳೆದು ಆಚೆ ಕಡೆ ಎಲ್ಲ ರಂಗೋಲಿ ಹಾಕಿದ್ದೀನಿ. ನೋಡಿ ಆಗಿದೆ. ಇವಾಗ ಸಾಯಂಕಾಲನೇ ಆಗೋಕ್ ಬಂದಿದೆ. ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಬೇಕು ಅಷ್ಟೇ. ಸ್ವಲ್ಪ ದೇವ್ರಿಗೆ ಪ್ರಸಾದ ಮಾಡ್ತಾ ಇದ್ದೀನಿ, ಸ್ಯಾವಿಗೆ ಪಾಯಸ ತುಂಬ ಚೆನ್ನಾಗಿರುತ್ತೆ. ಈ ಅರ್ಜೆಂಟಲ್ಲಿ ಏನೇನು ಮಾಡೋಕ್ಕಲ್ಲ, ಅದಕ್ಕೆ ಸ್ಯಾವಿಗೆ ಪಾಯಸನೇ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸ್ವಲ್ಪ ಇದು ಲೈಟಾಗಿ ತುಪ್ಪದಲ್ಲಿ ಹುರ್ಕೋಬೇಕು. ಹುರ್ಕೊಂಡ್ಮೇಲೆ ಇದರಲ್ಲಿ ಸಕ್ಕರೆ ಹಾಕೋಣ. ಹಂಗೆ ನಾನು ಮೆಜರ್ಮೆಂಟಲ್ಲಿ ಹಂಗೆ ಹಾಕ್ತಾ ಇದ್ದೀನಿ, ಕಪ್ ಅಳತೆ ಏನು ತೊಗೊಂಡಿಲ್ಲ. ನಮಗೆ ಸ್ವೀಟ್ ಏನು ಜಾಸ್ತಿ ಇಷ್ಟ ಇಲ್ಲ, ಹಂಗಾಗಿ ಸಾಕು ಇಷ್ಟೇ ಲೈಟಾಗಿ. ಇದ್ರ ಜೊತೆಗೆ ಹಾಕೊಂಡು ಹುರ್ಕೋತೀನಿ ಸುಮ್ಮನೆ, ಸ್ವಲ್ಪ ಜಾಸ್ತಿ ಏನು ಬೇಡ ಹುರ್ಕೋದ್ನು. ಇವಾಗ ಇದಕ್ಕೆ ನೀರು ಹಾಕೋಣ ಸ್ವಲ್ಪ. ನೋಡಿ ಇವಾಗ ನಾನು ರೆಡಿ ಮಾಡ್ತಾ ಇದ್ದೀನಿ. ಇಳಿಯೋ ಕೆಳಗಿಳಿಯೋ, ಮೇಲೆ ಹತ್ತಿದ್ದೇನೆ ನೋಡಿ. ಇಳಿ ಕೆಳಗಿಳಿ, ಮೇಲೆ ಏನಾರ ಸುತ್ಕೊಂಡಿಗೆ.
ಪೂಜೆ ಎಲ್ಲ ಆಗಿದೆ, ಸ್ವಲ್ಪ ದೇವರಿಗೆ ಪ್ರಸಾದ ಮಾಡ್ತಾ ಇದ್ದೀನಿ ಅಷ್ಟೇ. ಅದಿಷ್ಟ ಆದ್ರೆ ಆಗೋಯ್ತು. ನೋಡಿ ಕುದೀತಾ ಇದೆ. ಇದಕ್ಕೆ ನೀವು ಸಕ್ಕರೆ ಬೇಡ ಅಂದ್ರೆ ಬೆಲ್ಲನೂ ಹಾಕೋಬಹುದು. ಇವಾಗ ಇದರಲ್ಲಿ ನಾನು ಹಾಲು ಹಾಕೋತಾ ಇದ್ದೀನಿ. ಒಂದು ಕಪ್ ಇದೆ. ಚೆನ್ನಾಗಿ ಇವಾಗ ಇದನ್ನು ಮಿಕ್ಸ್ ಮಾಡ್ಕೋಣ. ಇದು ನೀರಿದ್ರೆ ಚೆನ್ನಾಗಿರುತ್ತೆ, ಗಟ್ಟಿಗೆ ಆದ್ರೆ ಚೆನ್ನಾಗಿರಲ್ಲ. ಮತ್ತೆ ಬೇಗ ಕುಕ್ ಆಗುತ್ತೆ. ಸಣ್ಣ ಶಾವಿಗೆ ಅಲ್ಲ, ಬೇಗ ಆಗುತ್ತೆ ಇದು. ನೋಡಿ ಆಲ್ಮೋಸ್ಟ್ ಆಗಿದೆ. ಇನ್ನೊಂದು ಸ್ವಲ್ಪ ಕುದಿ ಬರಲಿ ಅಷ್ಟೇ. ಬಾದಾಮ್ನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಈ ಥರ ಕೊಬ್ಬರಿ ತುರಿಯೋದಿದ್ರೆ ಸಾಕು. ನಮ್ಗೆ ಹೆಂಗ್ ಬೇಕಂತ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು. ಚಾಕುವಿಂದ ಕಟ್ ಮಾಡೋಕ್ಕಿಂತ ನನಗೆ ಏನು ಅನ್ಸುತ್ತೆ ಇದೇ ಬೆಸ್ಟು ಅಂತ. ನೋಡಿ ಎಷ್ಟು ತೆಳ್ಳಗೆ ಬರುತ್ತೆ ತೋರಿಸಿ ನೋಡು. ಅದಕ್ಕಿಂತ ನಾನು ಹಿಂಗೆ ಟ್ರೈ ಮಾಡ್ತೀನಿ, ಯಾವಾಗಲೂ ಇದೇ ಯೂಸ್ ಮಾಡ್ತೀನಿ, ಬೇಗನೂ ಆಗುತ್ತೆ. ಪಾಯಸ ರೆಡಿ ಆಯಿತು. ಮನೆಯಾಗ ದೇವರಿಗೆ ನೈವೇದ್ಯ ನೈವ್ ದೇವರಿಗೆ ನೈವೇದ್ಯ ಇಡೋಣ. ಎಷ್ಟು ಬೇಗ ಆಯಿತು. ಪೂಜೆ ಮಾಡ್ತಾ ಇದ್ದೀನಿ ನೋಡಿ, ಟೈಮ್ ಆಯ್ತು. ಪೂಜೆ ಅಂತ ಆಯ್ತು. ಮನೆ ಅಲ್ಲಿ ganesha ಕೂಡ್ಸಲ್ಲಿ ಹೋಗ್ಬೇಕಷ್ಟೇ ಇವಾಗ.
ಹಾಯ್ ಫ್ರೆಂಡ್ಸ್, ಇವಾಗ ನಾವು ಇಲ್ಲಿ ನಮ್ಮ ಲೇಔಟ್ ಅಲ್ಲಿ ಆ, ಪೂಜೆ ಮಾಡ್ತಿ ಮಾಡ್ತಾ ಇದ್ದಾರೆ, ganesha ಕುಂದಿಸಿದಾರೆ, ಅಲ್ಲಿಗೆ ಹೋಗ್ತಾ ಇದೀವಿ. ಅಲ್ಲಿ ತೋರಿಸ್ತೀವಿ. ಗೆಟ ಗೆಟ ನಮ್ಮ ಇಲ್ಲೇ ಆಡಕ್ ಹುಡುಗ್ರ ಜೊತೆ ಎಲ್ಲ ಆಡಕತ್ತಾರ. ಹ್ಮ್ ಹ್ಮ್ ಎಲ್ಲಿ ತರ ಅಲ್ಲಿ ತರ
ನಾವು ರೆಡಿಯಾಗಿ ಬರೋಟ್ಟಿಗೆ ಆಲ್ರೆಡಿ ಮಂಗಳಾರತಿ ಸ್ಟಾರ್ಟ್ ಆಗಿತ್ತು. ಎಲ್ಲ ಜನ ಬಂದ್ಬಿಟ್ಟಿದ್ರು, ನಮ್ದೇ ಲೇಟ್ ಆಯ್ತು. ನೋಡಿ ಎಲ್ಲ ಮಂಗಳಾರತಿ ಆದ್ಮೇಲೆ ಪ್ರಸಾದ ಎಲ್ಲ ಕೊಟ್ರು.
ಹಾ.
ಸ್ವಲ್ಪ ಹಾಗೆ ನಿಂತ್ಕೊಂಡ್ ಫೋಟೋ ತೆಕ್ಕೊಂಡ್ ಸ್ವಲ್ಪ ಪರಿಚಯ ಇರೋರ್ ಜೊತೆ ಎಲ್ಲ ಮಾತಾಡ್ಕೊಂಡ್ಬಿಟ್ಟು. ನಮ್ಮ ಏರಿಯಾದಲ್ಲಿ ಮಾತ್ರ ganesha ಹಬ್ಬ ತುಂಬಾ ಚೆನ್ನಾಗ್ ಮಾಡ್ತಾರೆ. ಇದು ನಾಲ್ಕನೇ ವರ್ಷ ಅನ್ಸುತ್ತೆ. ಏರಿಯಾದಲ್ಲಿ ಎಲ್ಲರೂ ಮಾತಾಡ್ಕೊಂಡ್ ಕೂಡಿಸಿ ಬಿಟ್ಟಿರೋದು ganesha. ನೋಡಿ ಗೌರಿ ಮಾತ್ರ ಎಲ್ಲರೂ ಪುಟ್ ಪುಟ್ಟದಾಗಿಟ್ರೆ ಇಲ್ಲಿ ಚೆನ್ನಾಗಿ ದೊಡ್ಡ ಗೌರಿನ ಕರ್ಕೊಂಡ್ ಬಂದಿದ್ದಾರೆ. ganesha ಪಕ್ಕ ನೋಡಿದ್ರೆ ನೋಡಕ್ಕೆ ಚೆನ್ನಾಗಿರುತ್ತೆ. ಎಲ್ಲರೂ ಒಂದ್ ರೌಂಡ್ ನೋಡಿ ಎಷ್ಟ್ ಜನ ಬಂದಿದೆ, ಎಲ್ಲ ಲೇಔಟ್ ಜನನ.
ನೋಡಿ ಎಷ್ಟ್ ಚೆನ್ನಾಗಿದೆ ಪ್ರಸಾದ ಕೊಟ್ರು, ತಿಂದ್ವಿ. ಬಾಳೆಹಣ್ಣು, ತುಪ್ಪ, ಹಣ್ಣು ಎಲ್ಲ ಹಾಕಿ ಮಾಡಿರ್ತಾರೆ, ಚೆನ್ನಾಗಿರುತ್ತೆ. ಅದೊಂದ್ ಟೇಸ್ಟ್ ಚೆನ್ನಾಗಿರುತ್ತೆ, ಮನೇಲಿ ಮಾಡಿದ್ರೆ ಅಷ್ಟು ಬರಲ್ಲ. ಹಾಗೆ ಸ್ವಲ್ಪ ವೇಟ್ ಮಾಡಿದ್ವಿ. ನೋಡಿ ಪ್ರಸಾದ ಇಲ್ಲಿ ಸ್ಟಾರ್ಟ್ ಆಯ್ತು. ಗೊತ್ತಲ್ಲ, ನಾವು ಪ್ರಸಾದ ಅಂದ್ರೆ ಹೆಣ್ಮಕ್ಳು ಓಡೋಗ್ಬಿಡ್ತೀವಿ ಇಸ್ಕೊಳಕ್ಕೆ. ನಾನಂತೂ ಕ್ಯೂ ಅಲ್ಲಿ ಹೋಗ್ಬಿಟ್ಟಿದ್ದೆ ಬೇಗನೆ, ಮನೆಗೆ ಹೋಗೋಣ ಬೇಗ ಇಸ್ಕೊಂಡ್ಬಿಟ್ಟು ಅಂತೇಳಿ.
ಹೋಗಲಿ.
ನೋಡಿ ಇಷ್ಟ್ ಜನ ಇದ್ದಾರೆ ಪ್ರಸಾದಕ್ಕೆ, ಯಾಕಂದ್ರೆ ತುಂಬಾ ಜನ ಇದ್ರು, ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾವ್ ಹೋಗ್ಬಿಟ್ವಿ ಫಸ್ಟೇನೆ ಇಸ್ಕೊಳಕ್ಕೆ. ನಾನ್ ಹುಡುಗರು ಕರ್ಕೊಂಡ್ಬಿಟ್ಟು ಅಲ್ಲೆಲ್ಲ ಗೊತ್ತಿರೋದ್ರಿಂದ ಬೇಗ ಕೊಟ್ರು ನಮ್ಗೆ. ನಾವು ನಮ್ಮ ಮನೇಲೂ ತಗೊಳ್ಳಿ ಅಂತ ನಾವ್ ಬಂದ್ವಿ.
ಸಾಕ್ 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 ಸಾಕ್. ಹಾ ಹ್ಮ್ ಹ್ಞೂ ಆಯ್ತು, ಹಾಕ್ತೀನಿ. ಹಾಕಿ. ಹೌದು, ನಮ್ದು hklogs ಅಂತ. ಆಯ್ತು. ಇಲ್ಲಿ ಬರ್ತಾ ಇದ್ದೀನಿ.
ಪ್ರಸಾದ ಏನೇನೈತಿ?
ಹ್ಮ್.
ಸ್ವೀಟು, ಕರ್ಡ್ ರೈಸು, ಕೇಸರಿ ಬಾತು, ಬಾಲುಷ, ಕಡಲೆಕಾಳು, ಕ್ಯಾರೆಟ್ದು ಅನ್ನ ಸಾಂಬಾರು, ಚಿತ್ರಾನ್ನ, ಮತ್ತೆ ಪಕೋಡ.
ಅಮ್ಮ.
ಹ್ಮ್ ಬಾ ನಡಿ, ಫ್ಯಾನ್ ಹಾಕ್ತೀನಿ ನಡಿ.
ಅದು ಬಿದ್ದಾಯ್ತಲ್ಲ.
ಆಯ್ತು ಯಾ
ಎಲ್ಲ ಊಟ ಮಾಡ್ತಾ ಇದ್ದಾರೆ. ಏನ?
ಇಲ್ಲೊಂದಿತ್ತು, ಅಮ್ಮನ್ ತಗೊಂಡ ಇದ್ದಿದ್ದು.
ಹೌದನ?
ಬಾ ಊಟ ಮಾಡಮ್. ಸ್ವೀಟ್ ಮನೇಲೆ ಪಾಯಸ ತಿಂದು ಸಾಕಾಗ್ಬಿಟ್ಟೈತೆ, ಗೊತ್ತಿಲ್ಲಲ್ಲ.
ಹಲೋ. ಹ್ಮ್.
ಈಗ ದೇವಸ್ಥಾನ ಹತ್ರ ಪ್ರಸಾದ ತಂದಿದೀವಿ. ಇದೇ ನೈಟ್ ಊಟ ನಮ್ಗೆ. ಬನ್ನಿ ಫ್ರೆಂಡ್ಸ್, ಊಟ ಆದ್ಮೇಲೆ ಲಾಗ್ ಕಂಟಿನ್ಯೂ ಮಾಡ್ತೀನಿ. ಓಕೆ ಆಯ್ತು, ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. Bye bye, good night.
Bye, good night.